Aparna Narendra.
ಆ ಆ ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ? ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ? ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ? ನನ್ನ ಮನದ ಆಳದಳಲ ಹೇಗೆ ಬಿಡಿಸಿ ಬರೆಯಲಿ? ಹೇಗೆ ಬಿಡಿಸಿ ಬರೆಯಲಿ? ಹೇಗೆ ಹೃದಯ ತೆರೆಯಲಿ? ಈರುಳಿನಲ್ಲಿ ಹುಡುಕಬಹುದೇ ಒಡಲು ತನ್ನ ನೆರಳನು, ಬಲೆಯ ಬೀಸಿ ಹಿಡಿಯಬಹುದೇ ಕೊಳದ ನೀರಿನಲೆಯನು? ಈರುಳಿನಲ್ಲಿ ಹುಡುಕಬಹುದೇ ಒಡಲು ತನ್ನ ನೆರಳನು, ಬಲೆಯ ಬೀಸಿ ಹಿಡಿಯಬಹುದೇ ಕೊಳದ ನೀರಿನಲೆಯನು? ಲೋಕವನ್ನೇ ಕಾಣುವ ಕಣ್ಣು ಕಾಣಬಹುದೇ ತನ್ನನು? ಲೋಕವನ್ನೇ ಕಾಣುವ ಕಣ್ಣು ಕಾಣಬಹುದೇ ತನ್ನನು? ಓದಬಹುದೇ ಕಣ್ಣಿನಲ್ಲಿ ಹುಗಿದ ಆ ಕಥೆಯನು? ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ? ನನ್ನ ಮನದ ಆಳದಳಲ ಹೇಗೆ ಬಿಡಿಸಿ ಬರೆಯಲಿ? ಹೇಗೆ ಬಿಡಿಸಿ ಬರೆಯಲಿ? ಹೇಗೆ ಹೃದಯ ತೆರೆಯಲಿ? ನೀರಿನಲ್ಲಿ ಬರೆದ ಕವಿತೆ ಬೆಂಕಿಯಾದರ ಓದುಗ, ಕೊಕ್ಕಿನಲ್ಲಿ ಕೊರೆದ ಹಾಡು ಗಾಳಿಯದರ ಕೇಳುಗ. ನೀರಿನಲ್ಲಿ ಬರೆದ ಕವಿತೆ ಬೆಂಕಿಯಾದರ ಓದುಗ, ಕೊಕ್ಕಿನಲ್ಲಿ ಕೊರೆದ ಹಾಡು ಗಾಳಿಯದರ ಕೇಳುಗ. ನೀರಿನಲ್ಲಿ ಮರೆತ ಬೊಗಸೆ ತೇಲುತ್ತಿರುವ ದೋಣಿಯೋ, ನೀರಿನಲ್ಲಿ ಮರೆತ ಬೊಗಸೆ ತೇಲುತ್ತಿರುವ ದೋಣಿಯೋ, ಎಷ್ಟು ಕಾಲ ತೀರಿದರೂನು ತುಂಬಲಿಲ್ಲ ಬೊಗಸೆಯೋ. ಆ ಆ ಆ ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ? ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ?
ನನ್ನ ಮನದ ಆಳದಳಲ ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಹೃದಯ ತೆರೆಯಲಿ.
ಧನ್ಯವಾದಗಳು. ಅಷ್ಟು ಮಾತಾಡೋಕ್ಕೆ ಬರಲ್ಲ, ಎರಡೇ ಮಾತುಗಳು H S V ಸರ್ ಬಗ್ಗೆ. ಇತ್ತೀಚೆಗೆ ಒಂದು ಅವರು ನನಗಾಗಿ ಒಂದು ಕವಿತೆ ಬರೆದು ಕೊಟ್ಟು ಪ್ರವೀಣ್ ಗೋಡ್ಕಿನಿ ಸರ್ ಅವರ ಸಂಗೀತ ಸಂಯೋಜನೆಯಲ್ಲಿ ನಾನು ಹಾಡಿದ್ದೀನಿ. ಸೊ ಅಷ್ಟು ಸ್ವೀಟು, ಒಂದು ರಿಕ್ವೆಸ್ಟ್ ಮಾಡಿದ್ರೆ ಇಮಿಡಿಯೇಟ್ ನೆಕ್ಸ್ಟ್ ಡೇ ಬರೆದು ಕೊಟ್ಟರು ಸರ್. ಹಾಗೆ ಅವರ ಎಷ್ಟೊಂದು ಹಲವಾರು ಗೀತೆಗಳಿಗೆ ನಾನು ದನಿಯಾಗಿರೋದು ನಿಜವಾಗ್ಲೂ ನನ್ನ ಪುಣ್ಯ, it's a blessing. ಆಮೇಲೆ ನಾನು ಅಮೇರಿಕಾದಲ್ಲಿ ಸುಮಾರು ಏಳೆಂಟು ವರ್ಷ ಇದ್ದೆ, ಆಗ್ಲೂ ಟಚ್ಚಲ್ಲೇ ಇದ್ದೆ H S V ಸರ್ ಜೊತೆ. ಫೋನ್ ಮಾಡಿದಾಗೆಲ್ಲ ಎಂಕರೇಜ್ ಮಾಡೋರು, ಅಲ್ಲಿ ಕಾರ್ಯಕ್ರಮ ನೀಡು, ಇಲ್ಲಿ ಕಾರ್ಯಕ್ರಮ ನೀಡು, ಹೇಗಾಯಿತು ಕಾರ್ಯಕ್ರಮ ಎಲ್ಲ. ಆಮೇಲೆ ನಾನು ಬಂದ ಕೂಡಲೇ ಒಂದು ಕಾರ್ಯಕ್ರಮ ಅವ್ರ ಮನೇಲಿತ್ತು, ಸೊ ಅದಕ್ಕೆ ತಕ್ಷಣ ನೀನು ಬಂದು ಹಾಡು ಅಂತ ಬಂದು ನೆಕ್ಸ್ಟ್ ಡೇ ನಂಗೆ ಜ್ಞಾಪಕ ಇದೆ, ವಾಪಸ್ ನಾನು we moved back for good. So ಬಂದಿದ್ದ ತಕ್ಷಣ ಮತ್ತೆ ಅದೇ ರೀತಿ ಎಂಕರೇಜ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಕುಟುಂಬದವರೆಲ್ಲರೂ ಅಷ್ಟೇ ಅದೇ ರೀತಿ ಪ್ರೀತಿ ತೋರಿಸ್ತಾರೆ. So I would like to thank H S V sir for that. Thank you so much.
Thanks Aparna.
ಆ ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ, ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ, ನನ್ನ ಮನದ ಆಳದಳಲ ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಬಿಡಿಸಿ ಬರೆಯಲಿ. ಒಂದು ಹೊಳೆ ನೂರು ತೆರೆ, ಹೃದಯ ಹೇಗೆ ತೆರೆಯಲಿ, ನನ್ನ ಮನದ ಆಳದಳಲ ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಹೃದಯ ತೆರೆಯಲಿ. ಒಂದು ಹೊಳೆ ಹೃದಯ ಹೇಗೆ ತೆರೆಯಲಿ, ನನ್ನ ಮನದ ಆಳದಳ ಹೇಗೆ ಹೇಗೆ ಬಿಡಿಸಿ ಬರೆಯಲಿ.
ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಹೃದಯ ತೆರೆಯಲಿ. Ondu HoLe Nooru Tere, ಹೃದಯ ಹೇಗೆ ತೆರೆಯಲಿ, ನನ್ನ ಮನದ ಆಳದಳನ ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಬಿಡಿಸಿ ಬರೆಯಲಿ, ಹೇಗೆ ಹೃದಯ ತೆರೆಯಲಿ.